ಅಂಡ್ ನೀವು ಸೀರಿಯಲ್ ಅಂದಾಗ ನಂಗೆ ಮತ್ತೊಂದು ನೆನಪಾಯ್ತು, ಪುಟ್ಟಕ್ಕನ ಮಕ್ಕಳು. ಸೊ ಆ ಸೀರಿಯಲ್ ಇಂದ ನೀವು ಎಷ್ಟು ಫೇಮಸ್ ಆಗಿದ್ದೀರಾ ಅಂತಾನೂ ಗೊತ್ತಿದೆ. ಸೊ ಆ ಬಿಗ್ ಬಾಸ್ಗೆ ಹೋಗಕ್ಕೆ ಪುಟ್ಟಕ್ಕನ ಮಕ್ಕಳು ಬಿಟ್ರು ಅನ್ನೋದು ಆ, ಗೊತ್ತಿರೋ ವಿಚಾರ. ಬಟ್ ಹೇಳ್ದೆ ಕೇಳ್ದೆ ಬಿಟ್ಬಿಟ್ರು, ಇನ್ಫಾರ್ಮ್ ಮಾಡಿರ್ಲಿಲ್ಲ ಅಂತ ನಮ್ಗೆ ಸೀರಿಯಲ್ ಸೆಟ್ ಇಂದಾನೆ ಒಂದಷ್ಟು ಮಾತುಗಳು ಕೇಳಿ
ಹೌದು, ಆ, ಜಗದೀಶ್ ಸರ್ ಅವ್ರ ಇಂಟರ್ವ್ಯೂ ನಾನು ನೋಡಿದೆ. ಅಂದ್ರೆ ಆರ್ ಜಗದೀಶ್ ಅವರು ಇಂಟರ್ವ್ಯೂ ನಾನು ನೋಡಿದೆ. ನಮ್ಗೆ ಹೇಳಿದ್ರೆ ಹೋಗ್ಬಿಟ್ಲು, ಅದು ನಮಗೆ ಬೇಜಾರಾಯ್ತು ಅಂತ. ಆಕ್ಚುಲಿ ಬಿಗ್ ಬಾಸ್ ಪ್ರೋಟೋಕಾಲ್ ಇರೋದೇ ಹಾಗೆ, ಯಾರಿಗೂ ನಾವು ಹೇಳೋ ಹಾಗೆ ಇಲ್ಲ. ಯಾಕಂದ್ರೆ ಆ ಟೀಮ್ ಹೆಂಗ್ ಕೆಲಸ ಮಾಡುತ್ತೆ ಅಂತಂದ್ರೆ, ಒಂದ್ ಮೀಟಿಂಗ್ ನಮ್ಮನ್ನ ಕರ್ಸೋ ಜಾಗ ಇರ್ಬೋದು ಇಂದ ಹಿಡಿದು ನಾವು ಸ್ಟೇಜ್ ಮೇಲೆ ಹೋಗೋವರೆಗೂ ತುಂಬಾ ಸೀಕ್ರೆಟ್ ಮೇಂಟೈನ್ ಮಾಡ್ತಾರೆ. ಆಮೇಲೆ ನಮ್ಗೆ ಹೇಳೋದೇ ಅವರು ಅದನ್ನೇ, ಯಾರಿಗೂ ಹೇಳ್ಬೇಡಿ ಅಂತ, ಯಾರಿಗೂ ಡಿಸ್ಕ್ಲೋಸ್ ಮಾಡಬೇಡಿ ಅಂತಾನೆ ಹೇಳ್ತಾರೆ. ಸೊ ಅಷ್ಟು ಜನ ಹಾಕೋ ಎಫರ್ಟ್ನ ನಾನು ಹೇಳ್ಕೊಂಡು ಬಂದ್ಬಿಟ್ರೆ ಅದಕ್ಕೆ ಹೆಂಗೆ ಮರ್ಯಾದೆ ಆ, ಇರೋದಿಲ್ಲ. So it's against my ethics. So ಹಾಗಾಗಿ ಹೇಳಿಲ್ಲ. ಬಟ್ ನಾನು ಅವ್ರಿಗೆ ಇಂಡೈರೆಕ್ಟ್ ಆಗಿ ಹೇಳಿದೆ, ಲೈಕ್ ಫಾರ್ಟಿ ಫೈವ್ ಡೇಸ್ ಇರೋದಿಲ್ಲ, ಆ, ನಾನು ಶೂಟಲ್ಲಿ ಸಿನಿಮಾ ಶೂಟಿಂಗ್ ಹೋಗ್ತಾ ಇದ್ದೀನಿ, ಈ ಥರದ್ದೆಲ್ಲ ನಾನು ಹಿಂಟ್ ಕೊಟ್ಟಿದ್ದೆ. ಅಂದ್ರೆ ಬ್ಯಾಂಕಿಂಗ್ ಮಾಡ್ಕೊಳ್ಳಿ ಅಂತಾನೂ ಹೇಳಿದ್ದೆ. ಅವರು ಬೇರೆ ಒಂದು ಇದ್ರಲ್ಲಿ ಬ್ಯುಸಿ ಇದ್ರು. ಬೇರೆ ಅಂದ್ರೆ ಆ ಕತೆ ನಾವ್ ಈಗಲೇ ಹೆಂಗ್ ಮಾಡ್ಕೊಳ್ಳೋದು, ಇವಾಗ ಬ್ಯಾಂಕಿಂಗ್ ಮಾಡ್ಕೊಳಕ್ ಆಗಲ್ಲ ಆ ಥರ ಅಂತ ಹೇಳಿದ್ರು. ಸೊ ನಾನು ಟೂ ಮಂತ್ಸ್ ಮುಂಚೆನೆ ಅವ್ರಿಗೆ ಹೇಳಿದ್ದೆ, ನೀವು ಬ್ಯಾಂಕಿಂಗ್ ಮಾಡ್ಕೊಳಂಗಿದ್ರೆ ಮಾಡ್ಕೊಳ್ಳಿ ಅಂತ. ಸೊ ಅವ್ರು ಬ್ಯಾಂಕಿಂಗ್ ಮಾಡ್ಕೊಂಡಿದ್ದಿದ್ರೆ ಬಹುಶಃ ಬಿಗ್ ಬಾಸ್ ಇಂದ ಹೊರಗಡೆ ಬಂದ್ಮೇಲೆ, ಅಥವಾ ಬಿಗ್ ಬಾಸ್ ನಮ್ಗೆ ಅಗ್ರಿಮೆಂಟ್ ಇರುತ್ತೆ, ಬಿಗ್ ಬಾಸ್ ಮುಗಿಯೋ ತನಕ ನಾವು ಯಾವ್ದು ಮಾಡಂಗಿರಲ್ಲ ಬೇರೆ ಚಾನೆಲ್ ಅಲ್ಲಿ. ಸೊ ಹಾಗಾಗಿ ಅವ್ರು ಬ್ಯಾಂಕಿಂಗ್ ಇಟ್ಕೊಂಡಿದ್ದಿದ್ರೆ ಬಹುಶಃ ಅವ್ರಿಗೆ ಹೆಲ್ಪ್ ಆಗಿರೋದು. ಈಗ ಬಿಗ್ ಬಾಸ್ ಮುಗಿದ್ಮೇಲೆ ನಾನು ಮತ್ತೆ ಅವ್ರ ಟೀಮ್ ಜಾಯಿನ್ ಆಗ್ತಾ ಇದ್ದೆ. ಸೊ ಹೇಳ್ದೆ ಹೋಗದೆ ಇರೋದಕ್ಕೆ ಇಷ್ಟೇ ಕಾರಣ. ನಮ್ಗೆ ಪ್ರೋಟೋಕಾಲ್ ಇದ್ದಿದ್ದೆ.
ಮಿಸ್ ಮಾಡ್ಕೋತಾ ಇದ್ದೀರಾ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನ?
ಡೆಫಿನೆಟ್ಲಿ ಟೀಮ್ನ ತುಂಬಾ ಮಿಸ್ ಮಾಡ್ಕೋತೀನಿ. ಆಮ್, ಆ, ಯಾಕಂದ್ರೆ ಎಲ್ಲರೂ ಅಷ್ಟೇ ಕೋಆಪರೇಟಿವ್ ಆಗಿದ್ರು. ಆ, ಒಂದು ನಾವು ಮೂರು ವರ್ಷ ಜೊತೆ ಕೆಲಸ ಮಾಡಿರೋದ್ರಿಂದ ಆ, ಏನೇ ನಾವು ಮನಸ್ತಾಪ ಇದ್ರು, ಏನೇ ನಾವು ಜಗಳ ಆಡಿದ್ರು, ನೆಕ್ಸ್ಟ್ ಡೇ ಲೈಕ್ ಈಗ ಮನೇಲಿ ಹೆಂಗೆ ಫ್ಯಾಮಿಲಿ ಜೊತೆ ಜಗಳ ಆಡ್ತೀವಿ, but next day will be all okay, ಆ ಥರನೇ.
ನಿಜ.
ಸೊ ನಮ್ಮ ವೀಕ್ನೆಸ್ ಏನಂತ ಅವ್ರಿಗೆ ಗೊತ್ತಿರ್ತಿತ್ತು, ಅವ್ರದ್ದೇನು ಪಾಸಿಟಿವ್ ನೆಗೆಟಿವ್ಸ್ ನಮಗ್ ಗೊತ್ತಿರುತ್ತೆ. ಸೊ ಹಾಗಾಗಿ ಈಗ ನಾನು ಶೂಟಿಗೆ ಲೇಟಾಗಿ ಹೋದಾಗ ಅವ್ರು ಅಡ್ಜಸ್ಟ್ ಮಾಡ್ಕೋತಿದ್ರು, ಅಲ್ಲಿ ಶೂಟಿಂಗ್ ಲೇಟ್ ಆದಾಗ ನಾನು ಅಡ್ಜಸ್ಟ್ ಮಾಡ್ಕೋತಿದ್ದೆ. ಕೆಲವೊಂದ್ಸಲ ಡೇಟ್ಸ್ಗಳು ಕ್ಯಾನ್ಸಲ್ ಆಗೋದು, ಎಂಡ್ ಎಂಡ್ ಮೂಮೆಂಟ್ ಅಲ್ಲಿ ಕ್ಯಾನ್ಸಲ್ ಮಾಡೋರು. ಅದನ್ನ ನಾವು ಅರ್ಥ ಮಾಡ್ಕೋತಾ ಇದ್ವಿ. ಆ, ಅವ್ರಿಗೂ ಅಷ್ಟೇ, ನಮ್ದು ಯಾವ್ದಾದ್ರು ಬೇರೆ ಡೇಟ್ಸ್ ಬಿಟ್ಕೊಡಿ ಅಂದಾಗ ಅವರು ಅರ್ಥ ಮಾಡ್ಕೊಟ್ಟು ಬಿಟ್ಕೊಟ್ಟಿದ್ದಾರೆ. ಸೊ ಎಲ್ಲಾನು ಒಂಥರ ಚೆನ್ನಾಗಿ ಹೋಗ್ತಾ ಇತ್ತು ಸ್ಮೂತ್ ಆಗಿ. ಅದ್ರ ಬಗ್ಗೆ ಏನು ಆ, ನನ್ಗೇನು ಬೇಜಾರಿಲ್ಲ. ಟೀಮ್ ಬಗ್ಗೆ ಆಗ್ಲಿ, ಪ್ರೊಡಕ್ಷನ್ ಹೌಸ್ ಬಗ್ಗೆ ಆಗ್ಲಿ ನನ್ಗೇನು ಬೇಜಾರಿಲ್ಲ. ಬಟ್ ಬೇಜಾರು ಆ, ಇರೋದು ಕೆಲವು ವಿಷಯಗಳಲ್ಲಿ ಬೇಜಾರಿದೆ. ತ್ರೀ ಇಯರ್ಸ್ ನಾನು Zee Kannadaದಲ್ಲೇ ಇದ್ದಿದ್ದು. ಆ, ಸ್- ಯಾವ ಬೇರೆ ಯಾವ ಚಾನಲಲ್ಲೂ ನಾನು ಕೆಲಸ ಮಾಡಲಿಲ್ಲ. ತ್ರೀ ಇಯರ್ಸ್ ಎಕ್ಸ್ಕ್ಲೂಸಿವ್ ಆಗಿ ಇದರಲ್ಲೇ ಇದ್ದೆ. ಬಟ್ ಚಾನಲ್ ಕಡೆಯಿಂದ ನನ್ಗೆ ಎಲ್ಲೋ ಒಂದ್ ಕಡೆ ಆ, ಎಲ್ಲೂ ನನಗೆ ಬೆನಿಫಿಟ್ ಆಗ್ಲಿಲ್ಲ ಅಂತ ಅನಿಸ್ತು. ಸೀರಿಯಲ್ ಅಲ್ಲಿ ತುಂಬಾ ಕಡಿಮೆ ಡೇಟ್ಸ್ಗಳೇ ಬರ್ತಿದ್ವು. ಅದ್ರ ಬಗ್ಗೆ ನಾನು ಪ್ರಸ್ತಾಪ ಮಾಡಿದ್ದೆ, ತುಂಬಾ ಕಡಿಮೆ ಡೇಟ್ಸ್ ಬರ್ತಿದೆ, ಸೊ ಏನಾದರೂ ಇಂಪ್ರೂವ್ ಮಾಡಿ, ಏನಾದರೂ ಮಾಡಿ ಅದ್ರ ಬಗ್ಗೆ ಅಂತ ಹೇಳಿ. ಸೊ ಅವರು ಮಾಡ್ತೀನಿ ಅಂತ ಹೇಳ್ತಿದ್ರೆ ಹೊರತು ಅದ್ರ ಬಗ್ಗೆ ಏನು ಅದ್ರ ಬಗ್ಗೆ ಏನು ಸ್ಟ್ಯಾಂಡ್ ತಗೊಳ್ಳಿಲ್ಲ ಅಥವಾ ಏನು ಮಾಡಬೇಕು ಅಂತ ಯೋಚನೆ ಮಾಡಲಿಲ್ಲ. ಅದ್ರ ಬಗ್ಗೆ ಖಂಡಿತ ಬೇಜಾರಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.